ಬನವಾಸಿ ಕರ್ನಾಟಕದ ಮೊದಲ ರಾಜಧಾನಿಯಾಗಿ, ಮೊದಲ ಸಾಮ್ರಾಜ್ಯದ ಕೇಂದ್ರ ಸ್ಥಾನವಾಗಿ, ಅಲ್ಲಿಂದ ಮಹಾ ಸಾಮ್ರಾಜ್ಯವನ್ನ ಆಳಿದ ಕದಂಬ ವಂಶದ ಆಡಳಿತ ನೆಲೆಯಾಗಿ, ಕದಂಬರ ಭವ್ಯ ಇತಿಹಾಸವನ್ನ ಹೇಳುವ ಈ ಮೂಲ ಸ್ಥಾನವನ್ನ ರಾಜಧಾನಿಯಾಗಿ ಮಾಡಿ ಆಡಳಿತ ಮಾಡಿದ ಅರಸನೇ ಮಯೂರವರ್ಮ. ಇಂದಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಗ್ರಾಮದಲ್ಲಿ ಬಂಧುಸೇನ ಎಂಬಾತನ ಮಗನಾಗಿ ಜನಿಸಿದ ಮಯೂರ ತನ್ನ ತಾತನ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸವನ್ನ ಶುರು ಮಾಡ್ತಾರೆ. ವೇದಾಭ್ಯಾಸಕ್ಕಾಗಿ ಆತನ ತಾತ ವೀರಶರ್ಮರು ಕಂಚಿಗೆ ಕರೆದೊಯ್ತಾರೆ. ಕಾಂಚೀಪುರದ ಅಗ್ರಹಾರದ ಗುರುಕುಲವೊಂದರಲ್ಲಿ ವಿದ್ಯಾಭ್ಯಾಸಕ್ಕೆ ಮುಂದಾಗ್ತಾರೆ. ಕಾಂಚೀಪುರ ಕೇವಲ ಒಂದು ನಗರವಾಗಿರಲಿಲ್ಲ, ಅದು ದಕ್ಷಿಣದ ಜನರಿಗೆ ಕಾಶಿಯಂತಾಗಿತ್ತು. ಅಷ್ಟೇ ಅಲ್ಲದೆ ಕಂಚಿ ಪಲ್ಲವರ ರಾಜಧಾನಿ ಕೂಡ ಆಗಿತ್ತು. ಶಿವಸ್ಕಂದವರ್ಮ ಪಲ್ಲವರ ಅರಸನಾಗಿ ಆಡಳಿತ ಮಾಡ್ತಿದ್ದ ಕಾಲ ಅದು. ಅಲ್ಲೇ ಒಂದು ದಿನ ಅರಮನೆಯ ಕುದುರೆ ಸವಾರನೊಬ್ಬ ಮಯೂರನನ್ನ ಅವಮಾನ ಮಾಡ್ತಾನೆ. ಅವಮಾನಿತನಾಗಿ ಪಲ್ಲವ ದೊರೆಯ ಮೊರೆ ಹೋದ ಆತನನ್ನ ಮತ್ತೆ ರಾಜನು ಕೂಡ ಅಪಮಾನ ಮಾಡ್ಬಿಡ್ತಾನೆ. ಇದೇ ಕಾರಣ ಮಯೂರನಲ್ಲಿ ರಾಜ್ಯ ಸ್ಥಾಪನೆಯ ಕಿಚ್ಚನ್ನ ಹಚ್ಚಿಬಿಡ್ತು. ಬ್ರಾಹ್ಮಣನಾಗಿ ವೇದಾಭ್ಯಾಸ ಮಾಡುತ್ತಿದ್ದ ಮಯೂರ ಕ್ಷತ್ರಿಯನಾಗಿ ಬದಲಾದ. ಆತ ಯುದ್ಧ ಕಲೆಗಳನ್ನ ಕರಗತ ಮಾಡಿಕೊಂಡ. ಕತ್ತಿವರಸೆ, ಕುದುರೆ ಸವಾರಿಯಲ್ಲಿ ನಿಪುಣನಾದ. ಆತನ ಇಂತಹ ಬೆಳವಣಿಗೆಗಳನ್ನ ನೋಡಿ ಪಲ್ಲವರಿಗೆ ಸಹಿಸದಂತಾಯ್ತು. ಅವರು ಆತನನ್ನ ಬಂಧಿಸೋಕೆ ಮುಂದಾಗ್ತಾರೆ. ವಿಷಯ ತಿಳಿದು ಮಾರುವೇಷದಲ್ಲಿ ತಪ್ಪಿಸಿಕೊಂಡ ಮಯೂರ ಶ್ರೀಶೈಲಕ್ಕೆ ಸೇರಿಕೊಳ್ತಾನೆ. ಆ ಕಾಲದಲ್ಲೇ ಸಕಲೋತ್ತರ ಸಾಮ್ರಾಟನಾಗಿದ್ದ ಗುಪ್ತರ ಸಮುದ್ರಗುಪ್ತ ದಕ್ಷಿಣದತ್ತ ತನ್ನ ದಂಡಯಾತ್ರೆ ಕೈಗೊಂಡಿದ್ದು ಹಾಗೂ ಶಿವಸ್ಕಂದವರ್ಮನ ಮಗ ವಿಷ್ಣುಗೋಪನನ್ನ ಸೋಲಿಸಿದ್ದು. ಶ್ರೀಶೈಲದ ಬಳಿಯೇ ಮಯೂರನಿಗೆ ಬುಡಕಟ್ಟು ಜನಾಂಗದ ಸಹಾಯ ಸಿಕ್ಕುತ್ತೆ. ಚಿಕ್ಕದಾದರೂ ಬಲಿಷ್ಠವಾದ ಸೈನ್ಯವನ್ನ ರಚಿಸಿಕೊಂಡು ಪಲ್ಲವರ ಮೇಲೆ ಯುದ್ಧವನ್ನ ಸಾರಿಬಿಟ್ಟ. ಶ್ರೀಶೈಲದಲ್ಲಿ ನಡೆದ ಆ ಯುದ್ಧದಲ್ಲಿ ಪಲ್ಲವ ಶಿವಸ್ಕಂದವರ್ಮನ ಸೇನೆ ಸೋತು ಮಯೂರನಿಗೆ ಶರಣಾಯಿತು. ಗೆಲುವಿನ ಬಳಿಕ ಶ್ರೀಶೈಲದ ಮಲ್ಲಿಕಾರ್ಜುನನಿಗೆ ನಮಿಸಿ ಬನವಾಸಿಗೆ ಬಂದ ಮಯೂರವರ್ಮ ಕದಂಬ ವಂಶದ ಸ್ಥಾಪನೆಗೆ ಅಡಿಪಾಯ ಹಾಕಿ ಕ್ರಿಸ್ತಶಕ 345ರಲ್ಲಿ ಕರ್ನಾಟಕದಲ್ಲಿ ಬನವಾಸಿಯ ಕದಂಬರು ಅನ್ನೋ ಮಹಾನ್ ರಾಜ್ಯದ ಉದಯವಾಗಿತ್ತು. ಹೀಗೆಯೇ ಕದಂಬರನ್ನು ಪುನರ್ ಪ್ರತಿಷ್ಠಾಪಿಸಿದ ಸಾಮ್ರಾಟ ಮಯೂರವರ್ಮ ಕನ್ನಡದ ಮೊದಲ ಸಾಮ್ರಾಟನಾದ. ನಂತರ ಆತ ತ್ರೈಕೂಟರು, ಅಭಿಹಾರರು, ಸೇಂದ್ರಕರು, ಕಂಚಿಯ ಪಲ್ಲವರು, ಪರ್ಯಂತ್ರಕರು, ಶಾಖಸ್ಥಾನರ ಮೇಲೆ ದಿಗ್ವಿಜಯಗಳನ್ನು ಸಾಧಿಸಿದ. ವಿಜಯಗಳ ನೆನಪಿಗಾಗಿ ಅಶ್ವಮೇಧ ಯಾಗ ಮಾಡಿ 144 ಹಳ್ಳಿಗಳನ್ನು ತಾಳಗುಂದದ ಬ್ರಾಹ್ಮಣರಿಗೆ ದಾನವಾಗಿ ಕೊಡ್ತಾರೆ. ಇಡೀ ಕನ್ನಡ ನಾಡನ್ನ ಒಂದುಗೂಡಿಸಿ ಆಳ್ವಿಕೆ ಮಾಡಿ ಜನಾನುರಾಗಿ ರಾಜ ಎನಿಸಿಕೊಂಡು ತನ್ನ ಜೀವಿತಾವಧಿಯುದ್ದಕ್ಕೂ ಉತ್ತಮ ಕಾರ್ಯಗಳನ್ನ ಮಾಡಿ ಜನರಿಂದ ಸ್ಮರಿಸಲ್ಪಟ್ಟ ರಾಜ ಮಯೂರವರ್ಮ ಕ್ರಿಸ್ತಶಕ 365ರಲ್ಲಿ ತನ್ನ ಇಹಲೋಕದ ಯಾತ್ರೆಯನ್ನು ಮುಗಿಸುತ್ತಾರೆ.